ಸಮಸ್ತ ನಾಡಿನ ಜನತೆಗೆ ಹಾಗೂ ವಿಶೇಷವಾಗಿ ಶಿರಾನಗರ ಎಲ್ಲ ಬಾಂಧವರಿಗೆ ಆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ಎಲ್ಲರಲ್ಲಿ ಸಂತೋಷ ತರಲಿ, ಆ, ಎಲ್ಲರಲ್ಲಿ ಸುಖ, ಶಾಂತಿ, ನೆಮ್ಮದಿ ಕಾಪಾಡಲಿ. ಈ ಹೊಸ ವರ್ಷ ನಾವೆಲ್ಲ ಹಿಂದೂ, ಮುಸಲ್ಮಾನ್, ಸಿಖ್, ಇಸಾಯಿ ಸೌಹಾರ್ದತೆಯಿಂದ ಒಂದು ಒಳ್ಳೆಯ ವಾತಾವರಣದಲ್ಲಿ ನಾವು ಬೆಳೆಯೋಣ. ಈ ಹೊಸ ವರ್ಷ ನಮಗೆಲ್ಲ ಒಂದು ಸುಖ, ಶಾಂತಿ, ನೆಮ್ಮದಿ ತರಲಿ ಅಂತ ಹೇಳ್ತಾ, ಈಗ ಆ, ಆ, ಎಲ್ಲ ಯೋಜನೆಗಳು ಕಾಂಗ್ರೆಸ್ ಪಕ್ಷದಲ್ಲಿ ಫ್ರೀಯಾಗಿ ನಿರುದ್ಯೋಗಿಗಳಿಗೆ ಆ, ಆ, ಸಹಾಯಧನ ಎಲ್ಲ, ಆ, ಲ- ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಪ್ರತಿಯೊಂದು ಒಳ್ಳೆ ರೀತಿಯಿಂದ ನಡ್ಕೊಂಡು ಹೋಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಒಂದು ವಿಶೇಷವಾಗಿ ರೈತರಿಗೆ ಒಂದು ಯೋಜನೆಯನ್ನು ಆ, ಜಾರಿ ಮಾಡುವ ಆ, ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಇದೆ, ಜಾರಿ ಜಾರಿ ಆಗುತ್ತೆ. ಇನ್ನು ನಾವು ಎಲ್ಲ ರೈತರಿಗೆ ಒಂದು ಈ ಹೊಸ ವರ್ಷದಲ್ಲಿ ಒಂದು ಒಳ್ಳೆಯ ಯೋಜನೆ ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.